ತುಂಬಾ ಚೆನ್ನಾಗಿ Vijay Raaghu ಅವರು ಡ್ಯಾನ್ಸ್ ಅನ್ನ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಫಸ್ಟ್ ಟೈಮ್ ಆಂಕರ್ Anushree ಅವರ ಜೊತೆ ಒಂದು ಸೆಟ್ ನಲ್ಲಿ, ಅಂದ್ರೆ DKD set ನಲ್ಲಿ ಗೌರಿ ಗಣೇಶ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ Vijay Raaghu. ತುಂಬಾನೇ ಖುಷಿಯಾಗಿದ್ದಾರೆ. ಸೂಪರ್ ಆಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಅನ್ನ ಮಾಡಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾರೆ. Anushree ಅವರ ಜೊತೆ ಡ್ಯಾನ್ಸ್ ಮಾಡಿದ್ದು ತುಂಬಾನೇ ಖುಷಿಯಾಗಿದ್ದಾರೆ. ಅದ್ಭುತ ಕಾಸ್ಟ್ಯೂಮ್ ನಲ್ಲೂ ಸಹ ಕಂಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಖುಷಿಯಾಗೋಯ್ತು ವಿಜಯ ರಾಘವೇಂದ್ರ ಅವರ ಡ್ಯಾನ್ಸ್ ಅನ್ನ ನೋಡಿ. ಯಾಕೆಂದ್ರೆ ಪ್ರತಿಯೊಬ್ರು ಕೂಡ ವಿಜಯ ರಾಘವೇಂದ್ರ ಅವರ ಫ್ಯಾನ್, ಅವರ ಒಂದು ಹಾಡಿಗೆ ಫ್ಯಾನ್ ಆಗಿರ್ತಾರೆ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಸಿಂಗಿಂಗ್ ಅನ್ನ ಮಾಡ್ತಾರೆ, ಮತ್ತೆ ಅದ್ಭುತವಾಗಿ ಡ್ಯಾನ್ಸ್ ಅನ್ನು ಸಹ ಮಾಡ್ತಾರೆ. ಅದ್ಭುತ ಫೈಟ್ ಸೀಕ್ವೆನ್ಸ್, ಸೊ ಅದ್ಭುತ ನಟನೆ, so complete multi talented Vijay Raaghu ಅವರು. ಸೊ ಹೀಗಾಗಿ ಅವರ ಡ್ಯಾನ್ಸ್ ನೋಡಕ್ಕೆ ಎಲ್ರಿಗೂ ಕೂಡ ಇಷ್ಟ. DKಡಿಗೆ ಅವರು ಅದ್ಭುತ ಜಡ್ಜ್ ಆಗಿ ಅನೇಕ ವರ್ಷಗಳಿಂದ ಭಾಗಿಯಾಗ್ತಿದ್ದಾರೆ. ಆಂಕರ್ Anushree ಅವರು ತುಂಬಾ ಚೆನ್ನಾಗಿ ನಿರೂಪಣೆ ಮಾಡ್ತಾರೆ. ಇದೀಗ ಅದ್ಭುತ ಡ್ಯಾನ್ಸ್ ಅನ್ನ ಒಟ್ಟಿಗೆ ಮಾಡಿದ್ದು ಗಣೇಶ ಹಬ್ಬ ತುಂಬಾನೇ ಮೆರುಗು ತಂದಿದೆ. ಸೂಪರ್ ಆಗಿ ಇಬ್ಬರು ಕೂಡ ರೆಡಿ ಆಗಿದ್ದಾರೆ. ಸೂಪರ್ ಕಾಸ್ಟ್ಯೂಮ್ ನಲ್ಲಿ ಡ್ಯಾನ್ಸ್ ರೀಲ್ ಅನ್ನ ಮಾಡಿ ಅದನ್ನ ಪೋಸ್ಟ್ ಮಾಡಿದ್ದಾರೆ. ಅಭಿಮಾನಿಗಳಂತೂ ಫುಲ್ ಲೈಕ್ ಮಾಡಿದ್ದಾರೆ, ಮತ್ತೆ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ ಅಭಿಮಾನಿಗಳಿಗೆ Vijay Raaghu ಅವರು. ನಿಮ್ಗೂ ಕೂಡ Vijay Raaghu ಇಷ್ಟನಾ? ತುಂಬಾ ಚೆನ್ನಾಗಿ ಒಂದು ಡ್ರೆಸ್ ನಲ್ಲಿ ಕಾಣಿಸ್ತಾ ಇದ್ದಾರೆ ಅಲ್ವಾ? ಎಲ್ರಿಗೂ ಕೂಡ ಇಷ್ಟವಾಗಿದೆ. ಈ ಒಂದು ಡ್ರೆಸ್ ನಲ್ಲಿ ಮಿಂಚಿದ್ದಾರೆ Vijay Raaghu ಅವರು. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಯ್ತು. Vijay Raaghu ಅವರನ್ನ ಹಲವು ತಿಂಗಳ ಬಳಿಕ ಖುಷಿಯಾಗಿರುವುದನ್ನ ನೋಡಿ ಅವರ ಮುಖದಲ್ಲಿ ನಗು ಕಾಣಿಸ್ತಾ ಇದೆ. ತುಂಬಾನೇ ಖುಷಿ ಖುಷಿಯಾಗಿ ಡ್ಯಾನ್ಸ್ ಅನ್ನು ಸಹ ಮಾಡಿದ್ದು ತುಂಬಾ ಚೆನ್ನಾಗಿ ವೈರಲ್ ಕೂಡ ಆಗಿದೆ ಈ ಒಂದು ರೀಲ್. ಪ್ರತಿಯೊಬ್ರು ಕೂಡ ಅಷ್ಟೇ ವಿಜಯ ರಾಘು ಅವರಿಗೆ ಸಪೋರ್ಟ್ ಮಾಡ್ತಾರೆ. ಆಂಕರ್ Anushree ಅವರು ಕೂಡ ವಿಜಯ ರಾಘವೇಂದ್ರ ಅವರ ದೊಡ್ಡ ಅಭಿಮಾನಿ, ಕೋ ಆಕ್ಟರ್ ಕೂಡ. ಒಂದು ಚೆನ್ನಾಗಿ ಎಲ್ಲರೂ ಕೂಡ ಮಾತನಾಡಿಸ್ತಾರೆ Vijay Raaghu ಅವರನ್ನ. ಕಾಲ್ ಮಾಡಿ ಯೋಗಕ್ಷೇಮ ಕೂಡ ವಿಚಾರಿಸ್ತಾರೆ. ಹಬ್ಬದ ಸಂಭ್ರಮದಲ್ಲಿದ್ದಾರೆ ಈಗ Vijay Raaghu.